ಬನ್ನಿ ಸ್ನೇಹಿತರೆ, ನೋಡಿ, ಓಲೈಕೆ ರಾಜಕೀಯ ಮಾಡ್ತಾ ಮಾಡ್ತಾ INDIA ದೇಶ ಇಸ್ಲಾಮಿಕ್ ಮಾಡಿಬಿಡ್ತಾರ CONGRESS ನವರು. ಇಸ್ಲಾಮಿಕ್ ಆಗೋಗ್ಬಿಟ್ಟಿದೆಯಾ? ಇಸ್ಲಾಮಿಕ್ ಆಗಿದೆ ಅಂತಂದರೆ ದೋಸೆನ ನಾವು ಹಂಚ ಮೇಲೆ ಹಾಕ್ತೀವಿ. ಸೊ ಒಂದೊಂದು ಸರಿ ಹಂಚು ಪೂರ್ತಿ ಕಾದಿರಲ್ಲ. ಅವಾಗ ಏನಾಗುತ್ತೆ, ಹಂಚು ಎಲ್ಲಿ ಕಾದಿರುತ್ತೆ ಅಲ್ಲಿ ದೋಸೆ ಹೇಳುತ್ತೆ, ಅಲ್ಲಿ ಚುಚ್ಚಿಗೆ ಹಾಕು ಏದ್ ಏ ಏನು ಮಾಡ್ತೀವಿ, ಫುಲ್ ಮಗ್ಚಾಕ್ತೀವಿ. ಹಾಗೆ ಏನು ಮಾಡಿದ್ದಾರೆ CONGRESS ನವರು, ಇಡೀ ದೇಶವನ್ನು ಮಗ್ಚಾಕಕ್ಕೆ ನೋಡಿದ್ರು, ಆಗಲಿಲ್ಲ. ಈಗ ಏನಾಗಿದೆ, ಸಿದ್ದರಾಮಯ್ಯನ ಅಂತ ಒಬ್ಬ ಮುಖ್ಯಮಂತ್ರಿನ ಕರ್ನಾಟಕದಲ್ಲಿ ಇರಕ್ಕೆ ಬಿಟ್ಬಿಟ್ಟು ಇವ್ರೇನು ಮಾಡ್ತಾರೆ, ಇಡೀ INDIA ದೇಶವನ್ನು ಮುಸ್ಲಿಂ ರಾಷ್ಟ್ರೀಕರಣ ಮಾಡೋದಕ್ಕೆ ಹೊರ ಮುಸ್ಲಿಂ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಆದರೆ ನಮ್ಮ ಚಾಣಾಕ್ಷ ಪ್ರಧಾನಮಂತ್ರಿ ಇದ್ದಾರೆ ನರೇಂದ್ರ MODI, ಅವರೇನು ಮಾಡಿದ್ದಾರೆ, ಈ ವಕ್ಫಿನ ದುರ ದುರಾಡಳಿತಕ್ಕೆ, ಈ CONGRESS ಕೆಟ್ಟ ಆಟಗಳಿಗೆ ಒಂದು ಕಡಿವಾಣ ಹಾಕೋದಕ್ಕೋಸ್ಕರ ಏನು ಮಾಡಿದ್ದಾರೆ, ವಿಂಟರ್ ಸೆಷನ್ನಲ್ಲಿ ಒಂದು ಬಿಲ್ ತರ್ತಾ ಇದ್ದಾರೆ, ವಕ್ಫ್ ಬಿಲ್ ಅಂದ್ಬಿಟ್ಟು. ಜೆ ಪಿ ಸಿ ಕಮಿಟಿನಲ್ಲಿ ಅದೇನೋ CONGRESS ನವ್ರು ಬಾಯ್ಕಾಟ್ ಮಾಡಿದ್ದಾರೆ ಅಂತ ಅಂತ ಒಂದು ಸುದ್ದಿ ಇರಲಿ, ಅದು ನಮ್ಮ ವಿಷಯ ಅಲ್ಲ. ಏನಾಗಿದೆ, ಆ ಬಿಲ್ ಬಂದ್ಬಿಟ್ರೆ ನೋಡಿ, ಕರ್ನಾಟಕದಲ್ಲಿ ಜಮೀನು ಇಟ್ಕೊಂಡಿರ್ತಕ್ಕಂಥ ಸಂಸ್ಥೆಗಳು ಅಂತಂದರೆ ಮೊಟ್ಟ ಮೊದಲನೇದಾಗಿ ರೈಲ್ವೇಸ್ನವರು. ರೈಲ್ವೇಸ್ನವ್ರು ಏನಾದರೂ ಜಮೀನು ಇಟ್ಕೊಂಡಿದ್ದಾರೆ ಅಂತಂದರೆ ಮೊಟ್ಟ ಮೊದಲನೇದಾಗಿ ಜಾಸ್ತಿ ಜಮೀನು ಇಟ್ಕೊಂಡ್ರು ರೈಲ್ವೇಸ್ನವರು. ರೈಲ್ವೇಸ್ನವ್ರ ಹತ್ರ ಲಕ್ಷಾಂತರ ಎಕರೆ ಜಮೀನಿದೆ ಎಲ್ಲ ರಾಜ್ಯಗಳಲ್ವ. ಇದು ಬಿಟ್ಬಿಟ್ಟು ನೆಕ್ಸ್ಟ್ ಏನಾದರೂ ಜಮೀನಿದೆ ಅಂತಂದರೆ ಡಿಫೆನ್ಸು, ಆರ್ಮಿಯವ್ರ ಹತ್ರ ಜಮೀನಿದೆ. ಆರ್ಮಿ ಅಂತಂದರೆ ಏರ್ಫೋರ್ಸ್ ಆಗ್ಬೋದು, ಸ ಬೆ ಗ್ರೌಂಡ್ ಫೋರ್ಸ್ ಆಗ್ಬೋದು, ನೇವಲ್ ಆಗ್ಬೋದು. ಇವ್ರನ್ನೆಲ್ಲ ತೊಗೊಂಡ್ರೆ ಎರಡನೇ ಆಸ್ತಿ ಇಟ್ಕೊಂಡಿರೋರು ಆರ್ಮಿನವರು ಅಥವಾ ಡಿಫೆನ್ಸ್ ಸೆಕ್ಟಾರ್ನವರು ಅಂತ ಹೇಳಿ. ಮೂರನೇದು ಏನಾದರೂ ಆಸ್ತಿ ಇಟ್ಕೊಂಡಿದ್ದಾರೆ ನೋಡಿ ವಕ್ಫ್ ಬೋರ್ಡ್ನವರು. ಆ್ಯಕ್ಚುಯಲ್ ಆಗಿ ತಪ್ಪಿದು ಏನು ಅಂತಂದರೆ, ದೇವಸ್ಥಾನಗಳಿಗೆ ರಾಜರು ಮಹಾರಾಜರು ದೇವಸ್ಥಾನಗಳು ಚೆನ್ನಾಗಿ ನಡೀಬೇಕು, ನಮ್ಮ ದೇಶದ ಅಸ್ಮಿತೆ ಇರದೆ ಧರ್ಮದಲ್ಲಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು, ದೇವಸ್ಥಾನನ ಕಟ್ಟಿಸ್ತಾ ಇದ್ರು. ಮತ್ತು ದೇವಸ್ಥಾನಕ್ಕೆ ನೂರಾರು ಎಕರೆ ಜಮೀನುಗಳನ್ನ ಕೊಡ್ತಾಯಿದ್ರು. ಆ ಥರ ಜಮೀನುಗಳನ್ನೆಲ್ಲ ಸರ್ಕಾರ ವಶಪಡಿಸ್ಕೊಂಡು ಈಗ ಏನಾಗಿದೆ, ಆರ್ ಟಿ ಸಿನಲ್ಲಿ ವಕ್ಫ್ ಅಂತ ಸೇರಿಸ್ಬಿಡ್ತಾರೆ. ಆ ಸೇರಿಸ್ಬಿಟ್ಟಿದ್ದು ಏನಾಗಿದೆ, ಈಗ ನೋಡಿ, ವಿಧಾನಸೌಧನೂ ವಕ್ಫ್ ಆಸ್ತಿ ಆಗ್ತಾ ಇದೆ, ಅನೇಕ ದೇವಸ್ಥಾನಗಳು ವಕ್ಫ್ ಆಸ್ತಿ ಅಂತೆ, ಅನೇಕ ದೇವಸ್ಥಾನಗಳ ಜಮೀನುಗಳಿತ್ತು ಅವೆಲ್ಲ ವಕ್ಫ್ ಆಸ್ತಿ ಅಂತೆ. ಇದನ್ನೆಲ್ಲ ಕು ಇದಕ್ಕೆ ಸಿದ್ದರಾಮಯ್ಯನವ್ರದ್ದು ಕುಮ್ಮಕ್ಕಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅವ್ರು ಓಪನ್ ಆಗಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಮುಂದಿನ ಜನ್ಮ ಅನ್ನೋದೇನಾದರೂ ಇದ್ದರೆ ನಾನು ಮುಸಲ್ಮಾನಾಗಿ ಹುಟ್ಟಬೇಕು ಅಂತ. ಈಗಲೇ ಕೆಲಸ ಮಾಡ್ತಿದ್ದಾರೆ ಸ್ವಾಮಿ ಮುಸಲ್ಮಾನರಾಗಿ, ನೀವು ಮುಂದಿನ ಜನ್ಮ ಆಗಬೇಕು. ಇದು ಪರ್ವರ್ಟೆಡ್ ಹಿಂದೂ, ವಿಕೃತ ಮನಸ್ಸಿನ ಹಿಂದೂ ಮನಸ್ಥಿತಿ. ಇಂಥವ್ರನ್ನ ಈ ಹೆಕ್ಕಿ ತೆಗಿಬೇಕಾಗಿದೆ, ನಾವು ಹೆಕ್ಕಿ ತೆಗಿಬೇಕು, ಅವರು ಸೂಕ್ತವಾದ ಸ್ಥಾನಮಾನದಲ್ಲಿ ಅವ್ರನ್ನ ಕೂರಿಸ್ಬೇಕಾಗಿದೆ ಅಂತ ಹೇಳ್ತಾ ಮುಂದುವರಿಸ್ತೀನಿ ಬನ್ನಿ. ಏನು ಅಂತಂದರೆ, ಈ ಥರ ದೇವಸ್ಥಾನಗಳ ದುಡ್ಡು, ದೇವಸ್ಥಾನದ ಆಸ್ತಿ, ದೇವಸ್ಥಾನದ ಇದನ್ನೆಲ್ಲ ವಕ್ಫ್ ಮಾಡ್ತಾರೆ, ವಕ್ಫ್ ಇದು ಮಾಡ್ತಾರೆ. ತಿರುಪತಿನಲ್ಲಿ ನೋಡಿ, ಅದೇನೋ ತಿರುಪತಿ ದೇವಸ್ಥಾನ ಏಳು ಬೆಟ್ಟಗಳ ಮೇಲೆ ಇದೆಯಂತೆ ಅಂತ ಹೇಳ್ತೀವಿ. ಆದರೆ ತಿರುಪತಿ ಇದರಲ್ಲಿ ರಾಜಶೇಖರ ರೆಡ್ಡಿ ಅನ್ನೋರು ಮುಖ್ಯಮಂತ್ರಿ ಆಗಿದ್ದರು, ಅವರು ಕ್ರಿಶ್ಚಿಯನ್ ಅಂತೆ. ಅವರೇನು ಮಾಡಿದ್ರು, ಚರ್ಚಿಗೆ ಜಾಗ ಕೊಟ್ಟಿದ್ದಾರೆ. ಈಗ ಮುಖ್ಯಮಂತ್ರಿ ಆಗಕ್ಕೆ ಬಿಟ್ಟುಬಿಟ್ರೆ ಅಥವಾ ಮುಖ್ಯಮಂತ್ರಿ ನಾವೇನೋ ಫ್ರೀ ಕೊಟ್ಬಿಟ್ಟ ಅಂತ ಬಿಟ್ಬಿಟ್ರೆ ನಾಳೆ ನಮ್ಮ ಕಾಲನ್ನ ನಾವೇ ಕಟ್ ಮಾಡ್ಕೊಂಡಂಗಾಗತ್ತೆ. ಇದನ್ನ ಪ್ರತಿಯೊಬ್ಬರು ಗಮನದಲ್ಲಿಟ್ಕೋಬೇಕು. ನಮ್ಮ ಅಸ್ಮಿತೆ, ನಮ್ಮ ಗೌರವ, ನಮ್ಮ ಸ್ವಾಭಿಮಾನವನ್ನು ನಾವು ಬಲಿ ಕೊಟ್ಬಿಟ್ಟು ಏನೋ ಎರಡು ತುಂಡು ಬ್ರೆಡ್ ಹಾಕ್ದ ಅಂತ ಅಂದ್ಬಿಟ್ಟು ನಾವು ಅವ್ರು ಹೇಳಿದ್ದಕ್ಕೆಲ್ಲ ಜೈ ಅಂದ್ಬಿಟ್ರೆ ನಮ್ಮ ಇದೇ ಹೊರಟೋಗುತ್ತೆ, ನಮ್ಮ ಸುರಕ್ಷತೆ, ನೆಮ್ಮದಿ, ಗೌರವದ ಬದುಕು ಹೊರಟೋಗುತ್ತೆ. ಇದಕ್ಕೆಲ್ಲ ನಾವು ತಲೆ ಕೊಡಬಾರ್ದು, ನಮ್ಮ ಗೌರವವನ್ನು ನಾವು ಕಾಪಾಡ್ಕೋಬೇಕು. ಏನೇ ಫ್ರೀ ಕೊಟ್ಟರು ಅದು ಧಿಕ್ಕರಿಸಬೇಕು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದ್ದಾರೆ, ಕಾಯಕವೇ ಕೈಲಾಸ ಅಂತ ಹೇಳಿದ್ರು, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳಿದ್ರು. ಯಾರು ಕಷ್ಟಪಟ್ಟು ದುಡಿತಾರೆ ಅವ್ರಿಗೆ ಮಾತ್ರ ಸುಖ ಪಡ್ತಕ್ಕಂಥ ಅಧಿಕಾರ. ಇದೇ ಸಿದ್ದರಾಮಯ್ಯನವರು ಲಿಂಗಾಯತರು ಎಲ್ಲಿ ಜಾಸ್ತಿ ಇದ್ದಾರೆ ಅಲ್ಲಿ ಮಾತನ್ನು ಹೇಳ್ತಾರೆ. ಇವ್ರು ಏನು ಅಂತಂದರೆ ವಿತ್ತಂಡವಾದ ಮತ್ತು ತಾಳಕ್ಕೆ ತಕ್ಕಂತೆ ಕುಣಿದಾಡು ಅಂತ ಅಂದ್ಬಿಟ್ಟು ಒಂದು ಹಾಡಿದೆ. ಆ ಥರ ಕುಣಿದಾಡ್ತಾ ಕುಣಿದಾಡ್ತಾ ಬೇ ಯಾವುದೋ ಪಕ್ಷದಲ್ಲಿದ್ದವ್ರು ಇನ್ಯಾವುದೋ ಪಕ್ಷಕ್ಕೆ ಬಂದು ಅಲ್ಲಿರೋ ಸ್ಟಾಲ್ವರ್ಟ್ಸ್ಗಳನ್ನೆಲ್ಲ ಹಿಂದಾಕಿ ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷಕ್ಕೆ ಮಾತ್ರ ಇವರು ಮುಖ್ಯಮಂತ್ರಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಆಗಲೇ ಇವ್ರ ಹಿಂಬಾಲಕರು ಸು ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಕೊನೆಯಲ್ಲಿ ಇದನ್ನೇ ಅಲ್ವಾ ವಿನ್ಸ್ಟನ್ ಚರ್ಚಿಲ್ ಹೇಳಿದ್ದು, rogues and rascals will start ruling the country, India ದೇಶಕ್ಕೆ ಸ್ವತಂತ್ರ ಕೊಡಬಾರ್ದು ಅಂತ ಅಂದ್ಬಿಟ್ಟು. ಇದು ಎಷ್ಟು ಸತ್ಯ ಅನ್ನೋದು ಗಮನಕ್ಕೆ ಬರುತ್ತೆ. ಇದೆಲ್ಲ ಗಮನಕ್ಕೆ ಬಂದಾಗ ನಮ್ಮಂಥ ಅಮಾಯಕರು, ಅನಕ್ಷರಸ್ಥರು, ವಿದ್ಯಾವಂತರಾಗಿದ್ರು ನಮ್ಮ ದೇಶವನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ, ಇದನ್ನು ತಡೆ ಹಿಡಿಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಲ್ವಾ ಅಂತ ಹೇಳ್ಬಿಟ್ಟು ಇದನ್ನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.